ನೋಡಿ, ಇವಾಗ ಒಂದು ಬೌಲ್ ತೊಗೊಂಡಿದ್ದೆ ನಾನು. ಇದಕ್ಕೆ ನಾನು ಒಂದು ಮೆಜರ್ಮೆಂಟ್, ಇದು ಮೆಜರ್ಮೆಂಟ್ ಕಪ್, ಇದು ಫುಲ್ಲು ಇಲ್ಲ. ಇದರಲ್ಲೇ ನಾನು ನೋಡಿ, ಇದರಲ್ಲಿ ನಾನು ತುಪ್ಪ ತೊಗೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪ ಬೇಕಾದಕ್ಕೋಸ್ಕರ ನೋಡಿ ಈ ಥರ ಆಗಬೇಕಿದು. ನೋಡ್ತಾರಲ್ಲ, ಈ ಥರ ಮಾಡಬೇಕು. ಒಂದು 10 ನಿಮಿಷ ಆದರೂ ಮಾಡಲೇಬೇಕು ನೀವು, ಇಲ್ಲಾಂದ್ರೆ ಅದು ಬಿಸ್ಕೆಟ್ ಸಾಫ್ಟಾಗಿರಲ್ಲ. ನೋಡಿ, ಇದೆ ಈ ಥರ ಎಲ್ಲ ಆಗಿದೆ. ಇವಾಗ ಇದು ರೆಡಿ ಇದೆ. ಇದು ರೆಡಿ ಇದೆಯಲ್ಲ, ಇದಕ್ಕೆ ನಾನು ನೋಡಿ ಚಿಕ್ಕ ಒಂದು, ಇದು ಒಂದು 100 ಗ್ರಾಮ್ ಇದೆ ಅಷ್ಟೇ ಸಾಕು. ಇದು ಗೋಧಿ ಹಿಟ್ಟು. ಇದಕ್ಕೆ ನೀರು ಬೇಡ, ಏನು ಬೇಡ ಇದಕ್ಕೆ. ನೋಡಿ, ಇದೆಲ್ಲ ಸುಮಾರು ಇದರಲ್ಲಿ ಹೆಂಗಿಲ್ಲ ಅಂದ್ರೂ ಒಂದು 25 ಬಿಸ್ಕೆಟ್ ಆಗುತ್ತೆ ಇದರಲ್ಲಿ. ನೋಡ್ದಲ್ಲ, ಈ ಥರ ಆಗಬೇಕು. ಒಂದು ಇಡ್ಲಿ ಪ್ಲೇಟ್ ತೊಗೊಂಡಿದ್ದೀನಿ. ಇದಕ್ಕೆ ನಾವು ತುಪ್ಪ ಹಚ್ಚೋಣ ಸ್ವಲ್ಪ. ರೆಡಿಯಾಗಿದೆ. ನಾವೊಂದು ಸ್ಪೂನಲ್ಲಿ ಈ ಥರ ಡಿಸೈನ್ ಮಾಡೋಣ. ಈ ಥರ ಇವಾಗ ಹೀಟ್ ಆಗಿದೆ ನೋಡಿ, ಇಷ್ಟಾದರೆ ಸಾಕು. ಇದಕ್ಕೆ ನಾವು ಇವಾಗ ಮಾಡಿಟ್ಟಿರೋಂಥ ಬಿಸ್ಕೆಟ್ ಇಡೋಣ ಇಷ್ಟೇ. ಇವಾಗ ಇದು ನಾವು 20 ನಿಮಿಷ ಬೇಯಿಸ್ಬೇಕಿದೆ ಸಿಮ್ಮಲ್ಲೇ. ಇದು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಈಗ ನಾವು ಸ್ವಲ್ಪ ತುಪ್ಪ ಸಾರೋಣ. ಇದಕ್ಕೆ ನಾವು ಒಂದೊಂದು ಬಾದಾಮಿ ಇಡೋಣ. ನೋಡಿ, ಈ ಥರ ನೋಡೋಕ್ಕೆ ಚೆನ್ನಾಗಿರುತ್ತೆ, ಮಕ್ಳಿಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಬ್ಬಣದಿದು. ಇದ್ರ ಮೇಲೆ ನಾವು ಇವಾಗ ಈ ಬಿಸ್ಕೆಟ್ನ ತವಾದ ಇಡೋಣ. ಇಟ್ಬಿಟ್ಟಿದ್ದಕ್ಕೆ ನಾವು ಒಂದು ಲಿಡ್ ಕ್ಲೋಸ್ ಮಾಡೋಣ. ನೋಡ್ದಲ್ಲ, ಈ ಥರ ಕ್ಲೋಸ್ ಮಾಡೋಣ. ಇದೊಂದು ತವಾ ಇಟ್ಕೊಂಡಿದ್ದೀನಿ, ಹೆಂಚು ಕಬ್ಬಣದಿದು. ಇದ್ರ ಮೇಲೆ ನಾವು ಇವಾಗ ಈ ಬಿಸ್ಕೆಟ್ನ ತವಾದ ಇಡೋಣ. ಇಟ್ಬಿಟ್ಟಿದ್ದಕ್ಕೆ ನಾವು ಒಂದು ಲಿಡ್ ಕ್ಲೋಸ್ ಮಾಡೋಣ. ನೋಡ್ದಲ್ಲ, ಬಿಸಿ ಇದೆ, ನಿಧಾನ ತೆಗಿಬೇಕು. ಹೆಂಗಾಗಿದೆ ಅಂದರೆ ಕನ್ಸಲು ಕನ್ಸಲು ನೆನ್ಸ್ಕೋಬೇಕು. ನಾನು ಬಿಸ್ಕೆಟ್ ಮಾಡಿದ್ದು ಬಿಸಿ ಇದೆ. ಈ ಕಲರ್ ಬರಬೇಕು ಬಿಸ್ಕೆಟ್ ನೋಡಿ. ಸ್ಟವ್ ಆಫ್ ಮಾಡೋಣ. ಇವಾಗ ಇನ್ನೊಂದು ಇಟ್ಟಿದ್ದೀವಲ್ಲ ಇಡ್ಲಿ ತಟ್ಟೆಯಲ್ಲಿ, ಅದು ತೊಗೊಂಡು ನೋಡೋಣ ಬನ್ನಿ. ಟಂಟಣ, ನಿಜವಾಗ್ಲೂ ನೋಡಿ, ತಟ್ಟೆಗೆಲ್ಲೂ ಕಚ್ಕೊಂಡಿಲ್ಲ, ಬಿಸಿ ಇದೆ ನೋಡಿ. ಈ ಥರ ಇವಾಗ ಒಂದೊಂದೇ ಬಿಸ್ಕೆಟು ತಗೊಳೋಣ ನೋಡಿ. ನಿಜವಾಗ್ಲೂ ಬೇಕ್ರಿ ಬಿಸ್ಕೆಟ್ ಥರನೇ ಬಂದಿದೆ, ಸಖತ್ತಾಗಿ ಬಂದಿದೆ ನೋಡಿ. ಇದು ಏನಕ್ಕೆ ಸ್ವಲ್ಪ ಬ್ರೌನ್ ಆಗಿದೆ ಅಂದರೆ, ನಾನು ಇದು ಬಾಯ್ಲ್ ಆಗೋದಕ್ಕೆ ಕೆಳಗಡೆ ನಾನು ಸಾಲ್ಟ್ ಹಾಕಿದ್ನಲ್ವಾ, ಅದು ಸ್ವಲ್ಪ ಕುಕ್ ಆಗ್ಬಿಟ್ಟಿದೆ ಅಷ್ಟೇ. ಆದರೆ ಟೇಸ್ಟ್ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಬಿಸಿ ಇದೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಕುಕ್ಕೀಸ್ ಅಂತ ನೋಡಿ. ನಿಜವಾಗ್ಲೂ ಮನೆ ಮನೆ ಫುಲ್ಲು ಬೇಕ್ರಿನೇ ಸ್ಮೆಲ್ಲು, ಮನೇಲೇ ಬೇಕ್ರಿ ಇದೆ ಅಂತ ಅನ್ನಿಸ್ತದೆ. ಅಷ್ಟು ನಾನು ಹಾಕಿರೋದು ಮೂರೇ ಐಟಮ್, ಸಕ್ಕರೆ, ತುಪ್ಪ, ಗೋಧಿ ಹಿಟ್ಟು, ಇಷ್ಟೇ. ಅದು ಏನಂದರೆ ಮೆಜರ್ಮೆಂಟ್ ಲೆಕ್ಕ ಹಾಕಬೇಕು. ನಾನು ಎಷ್ಟು ಒಂದು ಕಪ್ಪು ಎಷ್ಟು ಹಾಕಿದ್ದೀನಿ, ಸಕ್ಕರೆ ಎಷ್ಟು ಹಾಕಿದ್ದೀನಿ, ಬೇರೆ ತುಪ್ಪ ಎಷ್ಟು ಹಾಕಿದ್ದೀನಿ, ಆ ಥರ ಒಂದೇ ಲೆವೆಲಾಗಿ ನಾವು ಹಾಕಿದ್ರೆ ನಿಜವಾಗ್ಲೂ ಹೇಳ್ತೀನಿ ಕಳ್ದೋಗ್ಬಿಡ್ತಾರೆ ಮಕ್ಕಳು. ನೀವೇ ಕಳ್ದೋಗ್ಬಿಡ್ತೀರ ತಿಂದ್ಬಿಟ್ಟು, ಅಷ್ಟು ಚೆನ್ನಾಗಿದೆ ನೋಡಿ. ನೋಡಿದ್ರಲ್ಲ, ನಿಜವಾಗ್ಲೂ ಎಲ್ಲ ಬಿಸ್ಕೆಟ್ ಹಂಗೆ ಇದೆ ನೋಡಿ. ನೋಡಿ ನೋಡಿ ಏನು ನೋಡಿ, ನಾವು ಸಿಮ್ಮಲ್ಲೇ ಒಂದು ಅರ್ಧ ಮಿನಿಮಮ್ ಒಂದು ಅರ್ಧ ಗಂಟೆ ಆಗುತ್ತೆ. ಅಷ್ಟು ಬಿಟ್ಟರೆ ಇದರಲ್ಲಿ ಏನು ಕೆಲಸನೇ ಇಲ್ಲ. ನಾವು ಹಿಟ್ಟು ರೆಡಿ ಮಾಡಬೇಕು, ಗ್ಯಾಸ್ ಮೇಲೆ ಇಟ್ಬಿಟ್ಟು ನಾವು ಏನು ಕೆಲಸ ಬೇಕಾದ್ರೂ ಮಾಡ್ಕೋಬೋದು. ನಾವು ಇದು ನಾವು ಕುಕ್ಕೀಸ್ ಮಾಡ್ತೀವಪ್ಪ ಅಂದ್ಬಿಟ್ಟು ಅದರಲ್ಲೇ ಮುಳುಗೋಗೋದಿಲ್ಲ. ನಿಜವಾಗ್ಲೂ ಚೆನ್ನಾಗಿದೆ. ಯಾರೋ ನನಗೆ ಕುಕ್ಕೀಸ್ ಮಾಡಿ ಅಕ್ಕ ಅಂತ ಹೇಳಿದ್ರೆ ಅವ್ರಿಗೋಸ್ಕರ ನಾನು ಇದನ್ನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ತಗೊಳ್ಳಿ, ನಿಮ್ಮ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿದೆ. ನನಗೆ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ ನೋಡಿ, ಸಖತ್ತಾಗಿದೆ. ಒಂದು ಸ್ವಲ್ಪ ತಿಂದು ನೋಡೋಣ. ಬಿಸ್ಕೆಟ್ಗೆ ಮುತ್ಕೊಡ್ಬೇಕು ಹಂಗಿದೆ. ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತೀನಿ, ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ಮಕ್ಕಳಿಗೆ ಮಾಡಿಕೊಡಿ. ಬರೀ ಅರ್ಧ ಗಂಟೆ ಕೆಲಸ. ನೀವು ಬೇಕಾದ್ರೆ ನಿಮ್ಗೆ ಜಾಸ್ತಿ ಬೇಕಾದರೆ ನೀವು ಒಂದೇ ಲೆವೆಲಾಗಿ ಹಾಕಬೇಕು. ಈ ಮೂರು ಐಟಮ್ ಒಂದೇ ಲೆವೆಲಾಗಿ ಹಾಕ್ಬಿಟ್ಟು ನೀವು ಮಾಡಿಬಿಟ್ಟು ನೀವು ಸ್ಟೋರ್ ಮಾಡೋ ಇಟ್ಕೋಬೋದು ಮಕ್ಕಳಿಗೆ. ನೋಡಿ, ಮಕ್ಕಳಿಗೆ ಸ್ಕೂಲ್ಗೆ ಟಿಫನ್ಗೆಲ್ಲ ಕಳಿಸ್ಬೋದು, ಸ್ನ್ಯಾಕ್ಸ್ಗೆ. ನೋಡಿ, ದೊಡ್ಡವರು ಟೀ ಟೈಮ್ಗೆ ನೀವು ಇದು ಗೋಡಂಬಿ ಬೇಡ ಅಂದರೆ ನೀವು ನಾರ್ಮಲ್ ಮಾಡ್ಕೋಬೋದು ಟೀ ಟೈಮ್ಗೆ. ನೋಡಿ, ನಿಜವಾಗ್ಲೂ ನಿಜವಾಗ್ಲೂ ಚೆನ್ನಾಗಿದೆ. ನಾನೇ ಇದಕ್ಕೆ ಸಾಕ್ಷಿ ನೋಡಿ. ನಿಮ್ಗೆ ಇನ್ನೂ ಏನಾದ್ರು ಒಳ್ಳೆ ಒಳ್ಳೊಳ್ಳೆ ಅಡುಗೆ ಬೇಕಂದ್ರೆ ಕಮೆಂಟ್ಸ್ ಹಾಕಿ, ನಾನು ದಯವಿಟ್ಟು ನಾನು ಮಾಡಿ ತೋರಿಸ್ತೀನಿ, ಓಕೆನಾ? ಹಾಗೆ ನನ್ನ ಚಾನಲ್ ಫಾಲೋ ಮಾಡಿ. ನನ್ನ ಮಗಳು ಗೊತ್ತಲ್ವ ಯಾರು ಅಂತ, ನನ್ನ ಮಗಳು ಒಂದ್ಸಲ ನೆನೆಸ್ಕೊಳ್ಳಿ.